ವಾರೆ ವಾ ಶೀಲಾ, ಎಂತ ಕವಿತೆನ ಗಾದೆನ ಗೊತ್ತೈತಿಲ್ಲ, ಹೇಳ್ಬಿಟ್ಟೆ. ಖುಷಾಲ್ ಆ ನಿಮ್ಮಮ್ಮ ಕವಿತ್ರಿ ಆಗ್ಬಿಟ್ಲು ಕಣೋ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇವತ್ತು ಬಂದು ಏನಪ್ಪ ಅಂತ ಅಂದರೆ ಗುರುವಾರ ಆಗಿರುತ್ತೆ. ಆ್ಯಂಡ್ ಇವತ್ತು ವಿಶೇಷ ಅಂತ ಅಂದರೆ ಅಮ್ಮ ಅಂದರೆ ಚಾಮುಂಡೇಶ್ವರಿಯ ಜನ್ಮೋತ್ಸವ ಕೂಡ ಆಗಿರುತ್ತೆ. ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಹುಟ್ಟುಹಬ್ಬದ ಶುಭಾಶಯಗಳು ಅಮ್ಮ. ಇವತ್ತಿನ ದಿನ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಚಾಮುಂಡೇಶ್ವರಿ ಅಂದರೆ ನಮ್ಮ ಮೈಸೂರಿನ ತಾಯಿ ಚಾಮುಂಡೇಶ್ವರಿಯ ಹುಟ್ಟುಹಬ್ಬದ ಸಂಭ್ರಮಾಚರಣೆ ತುಂಬ ಅಂದರೆ ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ. ನಾವು ಹೋಗೋದಿಲ್ಲ, ಬೆಟ್ಟಕ್ಕೆ ಹೋಗೋದಕ್ಕೂ ಆಗೋದಿಲ್ಲ. ಈಗ ಜಸ್ಟ್ ಮೊನ್ನೆ ಮೊನ್ನೆ ಸೋಮವಾರ ಅಷ್ಟೇ ಹೋಗಿ ದರ್ಶನ ಕೂಡ ಮಾಡಿಕೊಂಡು ಬಂದ್ವಿ. ತಾಯಿ ಬ್ಲೆಸ್ಸಿಂಗ್ಸ್ ಅದು ಆ ಕಾಲ ಇರುತ್ತೆ ಅನ್ನೋದು ಗೊತ್ತು. ಸೊ ಸಾರಿ ಫಾರ್ ಡಿಸ್ಟರ್ಬೆನ್ಸ್ ಆಯಿತಾ. ಮಾರ್ನಿಂಗಿಂದನೇ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಅಂತ ಅಂದರೆ ಆಲ್ಮೋಸ್ಟು 8:45 ಟೈಮ್ ಆಗಿದೆ. ಆ್ಯಂಡ್ ಇವತ್ತು ಬಂದು ನಾನು ತಿಂಡಿಗೆ ಸಿಂಪಲಾಗಿ ಟೊಮೆಟೊ ಚಿತ್ರಾನ್ನನ ಮಾಡಿದ್ದೀನಿ. ಟೊಮೆಟೊ ಚಿತ್ರಾನ್ನನ ಮಾಡಿದ್ದೀನಿ. ಕೆಲಸ ತುಂಬ ಅಂದರೆ ತುಂಬಾ ಪೆಂಡಿಂಗ್ ಇದೆ. ಬೇಷನ್ ತುಂಬ ಪಾತ್ರೆಗಳಿದೆ ಆ್ಯಂಡ್ ಕಿಚನ್ ತುಂಬ ಮೆಸ್ಸಿ ಮೆಸ್ಸಿಯಾಗಿದೆ. ಅದನ್ನೆಲ್ಲ ಕ್ಲೀನಾಗಿ ನೀಟ್ ಮಾಡ್ಕೊಳ್ಬೇಕು. ನನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕು. ಆಲ್ರೆಡಿ ರೆಡಿ ಆಗಿದೆ ಲಂಚ್ ಬಾಕ್ಸ್ ಎಲ್ಲ. ಆ್ಯಂಡ್ ಅವನದು ಕೂಡ ತಿಂಡಿಯಾಗಿ ಅವರಪ್ಪ ಬಂದು ಕರ್ಕೊಂಡು ಹೋಗ್ತಾರೆ. ವೇಟ್ ಮಾಡ್ತಾ ಇದ್ದಾನೆ ಅವರಪ್ಪನಿಗೋಸ್ಕರ. ವಾಟರ್ ಬಾಟಲ್ ಕೊಡು. ಹಾಗೆಯೇ ನಂದು ಇವತ್ತಿಂದು ಕೆಲಸ ಏನು ಅಂದರೆ ಏನು ಕೂಡ ಆಗಿಲ್ಲ. ನನಗೆ ಯಾಕೋ ಮೊನ್ನೆ ನೈಟಿಂದ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದಂಗೆ ಅನ್ನಿಸ್ತೈತೆ. ತುಂಬ ಅಂದರೆ ತುಂಬಾ ಸುಸ್ತು ಆ್ಯಂಡ್ ವೀಕ್ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಏನು ನಿನ್ನೆ ಅಂತೂ ತೀರನೇ ಆಗಲಿಲ್ಲ. ಇವಾಗ ಸ್ವಲ್ಪ ಬೆಳಗ್ಗೆ ಎದ್ದಾಗಲಿಂದ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಇಲ್ಲ ಅಂತಂದಿದ್ರೆ ರಾತ್ರಿನೇ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಬೇಗನೆ ಎದ್ದು ಇರೋ ಬರೋ ಕೆಲಸ ಎಲ್ಲ ಮುಗಿಸಿ ಇಷ್ಟೊತ್ತಿಗೆ ಸ್ನಾನ ಪೂಜೆ ಎಲ್ಲ ಆಗಿ ಟೆಂಪಲಿಗೆ ಹೋಗಿ ತಾಯಿ ದರ್ಶನ ಮಾಡ್ಕೊಂಡು ಬರ್ಬೋದಾಗಿತ್ತು. ಬಟ್ ನನಗೆ ಹೆಲ್ತ್ ಸರಿ ಇಲ್ಲದೆ ಇರೋ ಕಾರಣ ನೆನ್ನೆ ಏನೂ ಮಾಡಲಿಕ್ಕಾಗಲಿಲ್ಲ. ಇವತ್ತು ಆಗುತ್ತೋ ಇಲ್ವೋ ಅನ್ನೋದೇ ಸ್ವಲ್ಪ ಭಯ ಆಗಿತ್ತು. ರಾತ್ರಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಮಲ್ಕೊಂಡಿದ್ದೆ. ಬಟ್ ಪರವಾಗಿಲ್ಲ, ನಿನ್ನೆಗಿಂತ ಇವತ್ತು ಬೆಟರ್ ಫೀಲಿಂಗ್ ಇದೆ ಅಂತ ಹೇಳ್ಬೋದು. ಕೆಲಸ ಎಲ್ಲ ಮಾಡಿಕೊಂಡು ಪೂಜೆ ಮುಗಿಸ್ಕೊತೀನಿ. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಏನಂದರೆ ಏನು, ಈಗ ಜಸ್ಟ್ ತಿಂಡಿ ಮಾಡಿ ಕಾಫಿ ಗಂಜಿ ಇದೆಲ್ಲ ಮಾಡಿಕೊಟ್ಟಿದ್ದೀನಿ ಅನ್ನೋದು ಬಿಟ್ಟರೆ ಇನ್ಯಾವುದೇ ಥರದ ಕೆಲಸನೂ ಕೂಡ ನಾನು ಇವತ್ತು ಮಾಡ್ಕೊಂಡಿಲ್ಲ. ಈಗ ಸ್ಟಾರ್ಟ್ ಮಾಡಬೇಕು. ನಮ್ಮ ಮನೆ ಕಾಂಪೌಂಡ್ ನೋಡಿರೋರಿಗೆ ಗೊತ್ತಿರುತ್ತೆ, ಅದನ್ನು ತೊಳೆಯೋಕ್ಕೆ 1.5-2 ಅವರ್ಸ್ ಬೇಕು. ಫಸ್ಟಿಗೆ ಈಗ ಅವನನ್ನು ಕಳಿಸ್ಬಿಟ್ಟು ಅದನ್ನು ತೊಳೆದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದು ಅದಾದಮೇಲೆ ಒಳಗಡೆ ಕೆಲಸ ಮಾಡಬೇಕು. ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು ಇದನ್ನೆಲ್ಲ ಮುಗಿಸ್ಕೋಬೇಕು. ಮೇ ಬಿ ಇವತ್ತು ಸಂಜೆ ತನಕನೂ ಕ್ಲೀನಿಂಗು ಪೂಜೆನೇ ಆಗುತ್ತೆ ಅಂತ ಅನ್ಕೋತೀನಿ. ಮುಗಿಸ್ಕೊಂಡು ಅದೇ ಈಗಾಗಲಿಲ್ಲ ಅಂದರೂ ಸಂಜೆಗೆ ಆದ್ರೂ ಇಲ್ಲೇ ನಮ್ಮ ನಿಯರ್ ಬೈಯಲ್ಲಿ ಇರುವಂಥ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆನ ಮುಗಿಸ್ಕೊಂಡು ಬರ್ತೀವಿ. ತಡ ಮಾಡೋದು ಬೇಡ. ಈಗ ಇವನನ್ನ ಸ್ಕೂಲಿಗೆ ಕಳ್ಸೋಣ. ಸ್ಕೂಲಿಗೆ ಕಳಿಸ್ಬಿಟ್ಟು ಫಟಾಫಟ್ ಅಂತೇಳಿ ಕೆಲಸನೂ ಕೂಡ ಸ್ಟಾರ್ಟ್ ಮಾಡೋಣ. ಸುಸ್ತಾಗ್ತಾ ಇದೆ, ಫಟಾಫಟ್ ಅಂತೇನು ಮಾಡೋಕ್ಕಾಗಲ್ಲ. ಕೂತ್ಕೊಂಡು ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಪರವಾಗಿಲ್ಲ, ಸಂಜೆ ತನಕನೂ ಮಾಡಿ ಪೂಜೆ ಮುಗಿಸ್ಕೊತೀನಿ. ಹೊರಟ ನನ್ನ ಮಗ ಸ್ಕೂಲಿಗೆ, ಅವನನ್ನು ಕಳಿಸ್ಬಿಟ್ಟು ಇನ್ನು ಏನೇ ಇದ್ದರೂ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಬೇಕು. ಎಷ್ಟು ಎಲ್ಲ ಗಲೀಜು ಗಲೀಜಾಗಿದೆ, ಇದನ್ನೆಲ್ಲ ಕ್ಲೀನ್ ಮಾಡೋದೇನೆ ಇರೋದು. ಇವರಿಗೆ ಸ್ಮೈಲು.
3:45, 4:30ಗೆ ಬಿಡಿ.
ಸರಿ, ಬಾಯ್ ಬಾಯ್. ಇವಾಗ ನಮ್ಮ ಕೆಲಸ ಮಾಡುಮ. ಫಸ್ಟಿಗೆ ಏನು ಮಾಡ್ತೀನಿ ಅಂತ ಅಂದರೆ, ಸ್ವಲ್ಪ ಬಟ್ಟೆಗಳಿದೆ, ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೊಂಬಿಡೋಣ. ಹಾಕೊಂಡ್ಬಿಟ್ಟು ಅದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಬಿಟ್ಟು, ಹಾಲು ಊರಿಗೆ ಜಾಸ್ತಿ ಕೊಟ್ಬಿಟ್ಟಿದ್ದೀನಿ. ಟೆನ್ಷನ್ಗೆ ಇವಾಗ ಏನೂ ಕೆಲಸ ಆಗಿಲ್ಲ ಅನ್ನೋದೊಂದು ಗಾಬರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ. ಮೊದಲಿಗೆ ಈಗ ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕಿ ಇಟ್ಕೊಬಿಟ್ಟು ಅದಾದಮೇಲೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಾಂಪೌಂಡ್ ತೊಳೆಯೋಕೆ ಹೋಗ್ತೀನಿ. ಅದನ್ನು ತೊಳೆದ್ಬಿಟ್ಟು ಬಂದು ಒಳಗಡೆ ಕಸ ಹೊಡ್ಕೊಂಡು ಮನೆ ಮಾಪ್ ಮಾಡೋಕ್ಕೆ ಸರಿ ಹೋಗುತ್ತೆ. ಸರಿ ಅಂತ ಅಂದರೆ ಟೆನ್ಷನ್ಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ, ಕೈಕಾಲು ಕೂಡ ಆಡಲ್ಲ. ಎಷ್ಟು ಬೇಗ ಕೆಲಸ ಮುಗಿಸ್ಕೋತೀವೋ ಅಂತ ಅನಿಸ್ತಿರುತ್ತೆ. ಅದ್ರ ಜೊತೆಗೆ ಸಾಲಲ್ವಲ್ಲಪ್ಪ ಎರಡು ಕೈ ಇರೋದು, ಇನ್ನೂ ಎರಡು ಕೈ ಎಕ್ಸ್ಟ್ರಾ ಇದ್ದಿದ್ದಿದ್ರೆ ಸರಿ ಹೋಗ್ತಿತ್ತು ಅನ್ನುವಂಷ್ಟು ಫೀಲ್ ಆಗಿಬಿಡುತ್ತೆ. ಅದರಲ್ಲೂ ಈ ಏನಾದರೂ ಸ್ಪೆಷಲ್ ಡೇಗಳು ಆ್ಯಂಡ್ ಪೂಜೆ ಪುನಸ್ಕಾರ ಮಾಡುವಂಥ ದಿನಗಳು ಇವೆಲ್ಲ ಬಂತು ಅಂತ ಅಂದರೆ ಹೆಣ್ಮಕ್ಳುಗಳಿಗೆ ಎರಡಲ್ಲ ನಾಲ್ಕು ಕೈ ಇದ್ರೂ ಸಾಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಚಾಮುಂಡೇಶ್ವರಿ ತಾಯಿನೇ ಆಗೋದಕ್ಕಾಗುತ್ತಾ ಅಷ್ಟೆಲ್ಲ ಕೈಗಳನ್ನ ಹೊಂದೋದಿಕ್ಕೆ? ಸೊ ನೋಡೋಣ, ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಕೆಲಸಗಳೆಲ್ಲನೂ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಬಂದೆ. ಈಗ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಬಿಡೋಣ. ಅದ್ರ ಜೊತೆಗೆ ಇವಾಗ ಏನಪ್ಪ ಅಂತಂದರೆ, ನಾನು ಫೆಸ್ಟಿವಲ್ದು ಒಂದು 2-3 ವ್ಲಾಗ್ಗಳನ್ನ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಫೆಸ್ಟಿವಲ್ ಅಂತ ಅಂದರೆ ಯಾವುದು ಅಂತ ಕೆಲವು ಜನಕ್ಕೆ ಗೊತ್ತಿರಲ್ಲ, ಈಗ ಯಾವ ಫೆಸ್ಟಿವಲ್ ಬಂದಿರುತ್ತಪ್ಪ ಅಂತ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ನಮಗೆ ಬಂದು ಉಪವಾಸದ ಹಬ್ಬ ಇತ್ತು. ಅಂದರೆ ಇವಾಗ ಆಷಾಢ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಬರುವಂಥ ಏಕಾದಶಿ, ವೈಕುಂಠ ಏಕಾದಶಿಯನ್ನು ಏನಿರುತ್ತೆ, ಆ ಏಕಾದಶಿ ಆದ ಮರುದಿನ ಪಟದಬ್ಬ ಅಂತ ಹೇಳಿ ಆಚರಣೆ ಮಾಡ್ತಾರೆ, ಉಪವಾಸದ ಹಬ್ಬ. ಅದನ್ನು ಹಿರಿಕರುಗಳಿಗೆ ಅಂತ ಎಡೆ ಇಡುವಂಥ ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಆ ಹಬ್ಬ ಬಂದು ನಮಗೆ ಇರುತ್ತೆ. ನಾವು ಕೂಡ ಹಿರಿಕರಿಗೆಲ್ಲ ಎಡೆ ಇಡೋ ಸೆಲೆಬ್ರೇಷನ್ ಇರುತ್ತೆ. ಅದನ್ನು ಏನು ಮಾಡಿದ್ವಿ ನಾವು, ಹಬ್ಬನ ಮಾಡಿದ್ವಿ. ಆ ಹಬ್ಬದ್ದು ಒಂದು 3-4ನೇ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡಿದೆ ಅಂತ ಅಂದ್ಕೊಳ್ಳಿ. ಅದಕ್ಕೆ ಒಂದಷ್ಟು ಜನ ಕಾಮನ್ ಆಗೇ ಮೆಸೇಜ್ ಮಾಡಿದ್ದಾರೆ, ಏನು ಬ್ಯಾಡ್ ಕಮೆಂಟು ಅಂತಲ್ಲ, ಅವ್ರ ಮೈಂಡಲ್ಲಿ ಓಡ್ತಿರುವಂಥ ಕ್ವಶನ್ ಅಂತ ಹೇಳ್ಬೋದು ಕೇಳಿದ್ದಾರೆ. ಅದಕ್ಕೆ ಆನ್ಸರ್ ಮಾಡಬೇಕಾಗಿರೋದು ಏನು ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ, ನನ್ನ ವ್ಯೂವರ್ಸ್ಗಳಿಗೆ ಪ್ರೀತಿಯಿಂದ ನನ್ನ ಬಗ್ಗೆ ತಿಳ್ಕೊಬೇಕು ಅಂತ ಇಷ್ಟಪಡುವಂಥ ವ್ಯೂವರ್ಸ್ಗಳಿಗೆ ನಾನು ಉತ್ತರ ಕೊಡಲೇಬೇಕಾಗುತ್ತೆ. ಅಷ್ಟೆಲ್ಲ ಇದು ಮಾಡೋಕ್ಕಾಗಲ್ಲ ಅಲ್ವಾ, ಹಂಗಾಗಿ ಆನ್ಸರ್ ಮಾಡೋಣ ಅಂತ ಹೇಳಿ ಬಂದೆ ಅಷ್ಟೇ. ಏನಪ್ಪ ಅಂತ ಹೇಳಿದ್ರೆ, ಕಾಮನ್ ಕ್ವಶನ್ಸ್ ಬಂದು ವ್ಲಾಗ್ಗಳಲ್ಲಿ ಪೂರ್ತಿ ಅನ್ನೋದಕ್ಕಿಂತ ಲಾಸ್ಟ್ ವ್ಲಾಗಲ್ಲಿ ಫನ್ನಿ ಮೋಜು ಮಸ್ತಿ ಅಂತ ಹೇಳಿ ಹೊಸ್ದಡ್ಕೆಲ್ಲ ಹಬ್ಬ ಆದ ಮಾರನೆಗೆ ಹೊಸ್ದಡ್ಕಂತ ಏನು ಮಾಡ್ತೀವಿ, ಅಫ್ಕೋರ್ಸ್ ಅಷ್ಟು ಜನಗಳಿಗೆ ಗೊತ್ತೇ ಇರುತ್ತೆ ಹಬ್ಬ ಆದ ಮಾರಣೆಗೆ ಹೊಸ್ದಡ್ಕ್ ಮಾಡೇ ಮಾಡ್ತಾರೆ ಅಂತ. ಹೊಸ್ದಡ್ಕಾದ ಮಾರಣೆಗೆ ನಮ್ಮ ಫ್ಯಾಮಿಲಿ ಅಂದರೆ ಅಮ್ಮ, ಅಕ್ಕ, ತಂಗಿ, ಮಕ್ಕಳು ಎಲ್ಲರೂ ಸೇರ್ಕೊಂಡು ಏನು ಮೋಜು ಮಸ್ತಿ ಎಲ್ಲ ಮಾಡಿದ್ದೀವಿ. ಆ ವಿಡಿಯೋನ ನೋಡಿಬಿಟ್ಟು ಏನು ಮೇಡಮ್ ನಿಮ್ಮ ಹಸ್ಬೆಂಡ್ ಕಡೆಯವ್ರು ಯಾರೂ ಬಂದಿಲ್ವಾ ಅಂತ ಹೇಳಿ ಒಂದಷ್ಟು ಪ್ರಶ್ನೆಗಳು ಬಂದಿತ್ತು. ಅದಕ್ಕೆ ಉತ್ತರ ಕೊಡೋಣ ಅಂತ ಹೇಳಿ ಈ ವಿಡಿಯೋ ಅಷ್ಟೇ. ಅಫ್ಕೋರ್ಸ್ ಹಸ್ಬೆಂಡ್ ಕಡೆಯವ್ರನ್ನ ಬಿಟ್ಟು ಸೆಲೆಬ್ರೇಟ್ ಮಾಡೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಯಾರಾದರೂ ನನ್ನ ಒಂದು ಹಳೆ ವ್ಲಾಗ್ನ ನೋಡಿಲ್ಲ ಅಂತ ಅಂದರೆ ನೋಡ್ಕೊಂಡು ಬನ್ನಿ. ನನ್ನ ಹಸ್ಬೆಂಡ್ ಫ್ಯಾಮಿಲಿ ಪೂರ್ತಿ ನಾನು ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ, ಯಾರ್ಯಾರೆಲ್ಲ ಇದ್ದಾರೆ, ಹೇಗಿದ್ದಾರೆ ಅಂತ ಹೇಳಿ. ಹಸ್ಬೆಂಡ್ಗೆ ಬಂದು ಅಪ್ಪ, ಅಮ್ಮ, ಅಜ್ಜಿ, ತಾತ ಅಂತ ಯಾರೂ ಇಲ್ಲ, ಇರೋದೊಬ್ಬರೇ ತಂಗಿ, ತಂಗಿ ತಂಗಿ ಮಕ್ಕಳುಗಳು ಅಷ್ಟೇ. ಸೊ ಖಂಡಿತವಾಗ್ಲೂ ಅವರೆಲ್ಲರೂ ಬಂದಿದ್ದರು ಹಬ್ಬಕ್ಕೆ. ಇಲ್ಲಿ ಇದೇನೆ ವಿಂಡೋ ಹತ್ರನೇ ಇರೋದ್ರಿಂದ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಂದೇ ಬಂದಿದ್ದರು. ಹಬ್ಬದ ದಿನ ಎಲ್ಲರೂ ಫ್ಯಾಮಿಲಿ ಪೂರ್ತಿ ಬಂದಿದ್ದರು. ತಂಗಿ ಯಜಮಾನ್ರು, ಅವ್ರಿಗೆ ಬಂದು ಒಬ್ಬ ಮಗ ಮಗಳು ಇರೋದು, ಮಗಳೂ ಇಲ್ಲೇ ಇರೋದು, ಆನ್ the ವೇನಲ್ಲೇ ನಮ್ಮ ಮನೆ ಹಿಂದೆಗಡೆನೇ ಇರೋದು. ಅವಳು ಅವಳಿಗೆ ಪಾಪು ಇದೆ, ಅವಳ ಮಗ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಬಂದು ಹಬ್ಬನ ಆಚರಣೆ ಮಾಡಿ ಮತ್ತೆ ಅವ್ರವ್ರ ಮನೆಗಳಿಗೆ ಹೋಗಿ ಮತ್ತೆ ಮರುದಿನ ಅಂದರೆ ಹೊಸ್ದಡ್ಕಿಗೂ ಕೂಡ ಬಂದಿದ್ದರು. ನಮ್ಮ ನಾದಿನಿ ನಾನ್ ವೆಜ್ ಊಟ ಮಾಡೋದಿಲ್ಲ, ಹಾಗಾಗಿ ಅವರು ಬರಲಿಲ್ಲ. ಬನ್ನಿ ಅಂತ ಹೇಳಿದೆ, ಉಳ್ಕೊಳ್ಳಿ ಅಂತ ಹೇಳಿದ್ದೆ, ಇಲ್ಲ ಅಂತ ಹೇಳಿ ಹೋದರು. ಮತ್ತೆ ನಾಳೆಗೆ ಹಬ್ಬದ ದಿನ ಬಂದಿದ್ದರು. ಹಬ್ಬದ ದಿನದ ವ್ಲಾಗಲ್ಲಿ ಇದ್ದಾರೆ ಅವರು. ನನ್ನ ಮಗನೇ ಮಾತು ಇಂಟ್ರೊಡ್ಯೂಸು ಕೂಡ ಮಾಡಿಸಿದ್ದಾನೆ. ನಮ್ಮ ಅತ್ತೆ ಬಂದು ಕೂತಿದ್ದಾರೆ ನೋಡಿ ಅಂತ, ಅತ್ತೆ ಆಯ್ ಮಾಡಿ ಅಂತ ಹೇಳಿದ್ದಾನೆ. ನಂಗೆ ಅದೆಲ್ಲ ಮಾಡೋಕ್ಕೆ ಬರಲ್ಲ ಕಣಂತೆ ಹೋಗು ಅಂತ ಅವ್ರ ಅತ್ತೆ ಅಂದಿದ್ದಾರೆ. ಅದಾದಮೇಲೆ ತಂಗಿ ಮಗಳು ಬೆಳಗ್ಗೆಯಿಂದನೂ ಇಲ್ಲೇ ಇದ್ಲು.
ಅವರೆಲ್ಲ ಮಗ ಮಗಳು ಮತ್ತು ಹಸ್ಬೆಂಡ್ ಎಲ್ಲರೂ ಕೂಡ ಡ್ಯೂಟಿಗೆ ಹೋಗ್ತಾರೆ. ಹಾಗಾಗಿ ಅವ್ರು ಯಾರೂ ಫ್ರೀ ಇರೋದಿಲ್ಲ. ಹಂಗಿದ್ರು ನಾನು ಅವತ್ತು ಹಬ್ಬಕ್ಕೋಸ್ಕರ ಅಂತ ಹೇಳಿ ಅವಳಿಗೆ ರಜಾ ಕೂಡ ಹಾಕ್ಸಿದ್ದೆ. ಇವತ್ತೊಂದಿನ ರಜಾ ಹಾಕೊಳ್ಳವ, ಸ್ವಲ್ಪ ಅಡುಗೆ ಕೆಲಸದಲ್ಲೆಲ್ಲ ಎಲ್ಪ್ ಮಾಡ್ಕೊಳ್ವೆ ಅಂತೆ ಅಂತ. ಸೊ ಅವಳು ಕೂಡ ಅಡುಗೆ ಮಾಡಬೇಕಾದ್ರೆ ಆ ವ್ಲಾಗ್ನ ಯಾರಾದರೂ ಮಿಸ್ ಮಾಡ್ಕೊಂಡಿರೋರಿದ್ದರೆ ಹಬ್ಬದ ದಿನದ್ದು ವ್ಲಾಗ್ನ ಹೋಗಿ ನೋಡ್ಕೊಂಡು ಬನ್ನಿ. ಹಬ್ಬದ ದಿನದ ವ್ಲಾಗ್ನ ಹೋಗಿ ನೋಡ್ಕೊಂಡು ಬನ್ನಿ. ಅವಳು ಅಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ತಿದ್ದಾಳೆ. Yellow colour dress, yellow colour and ಆ ಯೆಲ್ಲೋ ಕಲರ್ ಡ್ರೆಸ್ಸಲ್ಲಿ ಫ್ಲವರ್ಸ್ ಇದೆ, ವೈಟ್ ಫ್ಲವರ್ಸ್ ಇದೆ. ಆ ಡ್ರೆಸ್ಸಲ್ಲಿ ಕೂತಿದ್ದಾಳೆ. ಅವಳಿಗೆ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ವೀಡಿಯೋಸ್ಗಳೆಲ್ಲ ಮಾಡಬೇಕಾದ್ರೆ. ಅಷ್ಟೆಲ್ಲ ಅವಳು ಫೋಟೋ ಫೋಕಸ್ ಎಲ್ಲ ಮಾಡಲ್ಲ, ಫೋಟೋ ವೀಡಿಯೋಸ್ಗಳಿಗೆಲ್ಲ ಫೋಕಸ್ ಮಾಡಲ್ಲ. ಹಬ್ಬದ ದಿನ ನಾವೆಲ್ಲರೂ ಅಷ್ಟೊಂದು, ನಾನು ಅಕ್ಕ ತಂಗಿ ಎಲ್ಲರೂ ಅಷ್ಟೆಲ್ಲ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಮಾಡಿದ್ದೀವಿ. ಅವಳು ಅವಳ ಪಾಡ್ಗವಳು ತರಕಾರಿ ಕಟ್ ಮಾಡ್ಕೊಂಡು ಕೂತಿದ್ದಾಳೆ. ಆ್ಯಂಡ್ ಆ ವಿಡಿಯೋನ ಬಂದು ಕೂಡ ಅವಳ ಮಗನೇ ಮಾಡಿರೋದು. ವಿಡಿಯೋನು ಕೂಡ ನಾವೆಲ್ಲರೂ ತರಕಾರಿ ಕಟ್ ಮಾಡ್ತಿದ್ವಿ ಅಲ್ವಾ, ಸೊ ಆ ವಿಡಿಯೋನು ಕೂಡ ಅವಳ ಮಗನೇ ಮಾಡಿರೋದು. ಸಂಜೆ ತನಕ ಇದ್ದು ಹೋದ್ಲು. ಇನ್ನು ಮಾರನೆಗೆ ಡ್ಯೂಟಿಗೆ ಹೋಗ್ಬೇಕಿತ್ತಲ್ವ, ಮಾರನೆಗೂ ರಜೆ ಹಾಕು ಅಂತ ಹೇಳೋಕ್ಕಾಗಲ್ಲ ಹೊಸ್ದುಡ್ಕಿಗೆ. ಸರಿ ಅಂತ ಹೇಳಿ ಮಾರನೆಗೆ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ನೈಟ್ ಊಟಕ್ಕೆ ಬಂದು ನೈಟ್ ಊಟ ಮುಗಿಸ್ಕೊಂಡು ಹೋದ್ಲು. ತಿಂಡಿಗೆ ಬರ ಹೇಳಿದೆ, ಇಲ್ಲ ಅಕ್ಕ ಡ್ಯೂಟಿಗೆ ಹೋಗ್ಬೇಕು, ಟೈಮ್ ಆಯ್ತಿದ್ದೆ, ಒಟ್ಟಿಗೆ ಸಂಜೆಗೆ ಬರ್ತೀನಿ ಬಿಡಿ ಅಂತ ಹೇಳಿ ಸಂಜೆಗೆ ಬಂದಿದ್ದೆ. ಇನ್ನು ನಾನು ನಾದಿನಿ ಹಸ್ಬೆಂಡ್ ಬಂದಿದ್ದರು, ಹೇಳಿದ್ನಲ್ಲ ನಾದಿನಿ ಮಗ ಮೊಮ್ಮಗ ಅಂದರೆ ನಮ್ಮ ಸುಷ್ಮನ್ ಮಗ ಕೂಡ ಬಂದಿದ್ದರು. ಅದಾದಮೇಲೆ ಅವರ ಮಗ ಸೊಸೆ ಕೂಡ ಸಂಜೆ ಊಟ ಅವನು ಕೂಡ ಡ್ಯೂಟಿ ಮುಗಿಸ್ಕೊಂಡು ಹೆಂಡ್ತಿನ ಕರ್ಕೊಂಡು ಬಂದು ಅವರು ಊಟ ಮುಗಿಸ್ಕೊಂಡು ಹೋದರು. ಅದೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನಾನು ಫ್ರೀ ಇದ್ದಾಗ ಅದು ಯಾವ್ಯಾವಾಗ ಫ್ರೀ ಇದ್ದೀನಿ, ಫ್ರೀ ಆಗಿರೋದೇ ಸಂಜೆ ಟೈಮಲ್ಲಿ. ಆಲ್ಮೋಸ್ಟ್ ವೀಡಿಯೋ ಮಾಡಿರೋದು ಕೂಡ ಸಂಜೆ ಟೈಮಲ್ಲೇ, ಜಾಸ್ತಿ ಬೆಳಗ್ಗೆ ಟೈಮ್ ಮಾಡಿಲ್ಲ. ಹಬ್ಬದ ಕೆಲಸ ಅಂತಂದರೆ ಇದ್ದೇ ಇರುತ್ತಲ್ವ, ಎಷ್ಟೆಲ್ಲ ಓಡಾಡೋದಿರುತ್ತೆ, ಬಂದವ್ರನ್ನೆಲ್ಲ ವಿಚಾರಿಸ್ಕೊಳ್ಳೋದಿರುತ್ತೆ. ಎಲ್ಲಾದರೂ ಮಧ್ಯದಲ್ಲೂ ವೀಡಿಯೋ ಇಟ್ಕೊಂಡು ಇಟ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ. ಮತ್ತು ಅವ್ರಿಗೂ ಕೂಡ ಫೀಲ್ ಕೊಡಬಾರ್ದು. ಫೆಸ್ಟಿವಲ್ ಹಬ್ಬಕ್ಕೆ ಅಂತೆಲ್ಲ ಕರೆದ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ನಿಂತ್ಕೋತಾರೆ. ನಮ್ಮೆಲ್ಲ ಮುಖ ತೋರ್ಸೋಕೆ ಇಷ್ಟಪಡೋರು ಇರ್ತಾರೆ, ಇಷ್ಟಪಡದೇ ಇರೋರು ಇರ್ತಾರೆ. ಆ ಕಾರಣ ನಾನೇನು ಅಷ್ಟು ಇದು ಮಾಡೋಕ್ಕೆ ಹೋಗಲಿಲ್ಲ, ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲರೂ ಬಂದು ಹೋದರು, ಚೆನ್ನಾಗಿತ್ತು, ಖುಷಿ ಖುಷಿಯಾಗಿದ್ವಿ, ಖುಷಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ. ತಂಗಿ, ಅವ್ರ ಯಜಮಾನ್ರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ಬಂದು ಹಬ್ಬದ ದಿನ ಹೊಸ್ದಡ್ಕ ದಿನ ಎಲ್ಲ ಖುಷಿ ಖುಷಿಯಾಗಿ ಇದ್ದು ಹೋಗಿದ್ದಾರೆ. ಸೊ ಇದೊಂದು ಕ್ಲಾರಿಟಿ ನಿಮ್ಗಳಿಗೆ ಕೊಡಬೇಕಾಗಿತ್ತು. ಯಾಕಪ್ಪ ಅಂತಂದರೆ ಬ್ಯಾಡ್ ಕಮೆಂಟ್ ರೀತಿ ಏನು ಹಾಕಿಲ್ಲ ಅವರು, ಮಾಮೂಲಿ ಕೇಳೋ ರೀತಿನಲ್ಲೇ ಕೇಳಿದ್ದಾರೆ. ಅವರು ಅಲ್ಲೆಲ್ಲೂ ನೋಡಿಲ್ವಲ್ಲ, ಹಂಗಾಗಿ. ಅದು ಅಲ್ಲದೆ ಅವರು ಹಬ್ಬದ ವ್ಲಾಗ್ಗಳನ್ನ ನೋಡಿಲ್ಲ ಅನ್ಕೋತೀನಿ, ನೋಡಿದಿದ್ರೆ ಗೊತ್ತಿರ್ತಿತ್ತು ಯಾರ್ಯಾರು ಬಂದಿದ್ದಾರೆ ಅಂತ. ಆ್ಯಂಡ್ ಹಸ್ಬೆಂಡ್ ಚಿಕ್ಕಪ್ಪನ ಮಗಳು ಅಳಿಯನು ಕೂಡ ಬಂದಿದ್ದಾರೆ. ಅವರು ನನ್ನ ಆಲ್ಮೋಸ್ಟ್ ರೆಗ್ಯುಲರು ವೀಡಿಯೋಸ್ಗಳಲ್ಲಿ ಇದ್ದೇ ಇರ್ತಾರೆ, ರಾಜೇಶಣ್ಣ ಕವಿತಕ್ಕ ಅಂತ ಹೇಳಿ. ಅವ್ರದ್ದು ಸಖತ್ ಕಾಟ್ಲೆ ಇತ್ತು ಹಬ್ಬದ ದಿನ. ಹೊಸ್ತಡ್ಕದ ದಿನ ಅಷ್ಟೇ. ಹೊಸದ್ಕೊಂದಿನ ವೀಡಿಯೋ ಮಾಡ್ಕೊಂಡಿಲ್ಲ ಅನ್ಕೋತೀನಿ ಅವ್ರನ್ನ. ಹಬ್ಬದ ದಿನ ಸಖತ್ ಕ್ವಾಟ್ಲೆ ಇತ್ತು. ರಾತ್ರಿ ನಾವು ಚೇರು ಟೇಬಲ್ಸ್ಗಳೆಲ್ಲ ಎತ್ತಿಡೋ ತನಕನೂ ಇಲ್ಲೇ ಇದ್ದು ಹೋದ್ರು. ಅವರನ್ನು ಕೂಡ ನೋಡ್ಬೋದು. ಅಫ್ಕೋರ್ಸ್ ತುಂಬ ಜನ ಬಂದಿದ್ರು. ಅವ್ರ ಕಡೆಯವರೇನೆ ಜಾಸ್ತಿ ಬಂದಿದ್ದು. ನಮ್ಮ ಕಡೆಯಿಂದ ಮಾಮೂಲಿ ಇಷ್ಟೇ ಬಂದಿದ್ದು. ಅಮ್ಮ, ಅಪ್ಪ, ಅಕ್ಕ, ತಂಗಿ, ಮಕ್ಕಳು, ಬಾವ, ಮೈದ್ನ ಇಷ್ಟೇ. ಇನ್ನು ಮಿಕ್ಕವರೆಲ್ಲ ಹಸ್ಬೆಂಡ್ ಕಡೆಯವರೇನೆ ಬಂದಿದ್ದು. ಸೊ ಅವ್ರನ್ನೆಲ್ಲ ಜಾಸ್ತಿ ಫೋಕಸ್ ಮಾಡಿ ವೀಡಿಯೋ ಮಾಡೋಕ್ಕಾಗಲ್ಲ. ಊಟಕ್ಕೆ ಅಂತ ಕರೆದ್ಬಿಟ್ಟು ವೀಡಿಯೋ ಮಾಡ್ಕೊಂಡು ವೀಡಿಯೋ ಇಟ್ಕೊಂಡು ನಿಂತ್ಕೊತಾರೆ ಅಂತ ಹೇಳ್ತಾರೆ ಅಂದ್ಬಿಟ್ಟು ಮಾಡಲಿಲ್ಲ ಅಷ್ಟೇ. ಸೊ ನಿಮ್ಮೆಲ್ರಿಗೂ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಇಷ್ಟೇ. ಇವಾಗ ಪಾತ್ರೆ ತೊಳೆದಾಯಿತು. ಮನೆ ಕಸ ಹೊಡೆದ್ಬಿಟ್ಟು ಹೋಗಿ ಬಾಟ್ಲೆಲ್ಲ ಕಾಂಪೌಂಡೆಲ್ಲ ತೊಳೆದು ಮುಗಿಸಿ ಬಂದ್ಬಿಡ್ತೀನಿ. ಇನ್ನು ಆ ಸ್ಪೆಷಲ್ ಸಿಂಕ್ಗಳೆಲ್ಲ ತೊಳಿಬೇಕು, ಇದೆ ಕೆಲಸ. ನೋಡೋಣ ಎಷ್ಟೊತ್ತು ಮುಗಿಯುತ್ತೆ. ಹಾಗೆಯೇ ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿ, ದೇವ್ರ ಮನೆಯೆಲ್ಲ ಕ್ಲೀನಾಗಿ ರೆಡಿ ಮಾಡಿ, ಪೂಜೆ ಕೂಡ ಮುಗಿಸಿ ನಾನಿವಾಗ ಬಂದಿದ್ದೀನಿ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ. ಚಾಮುಂಡೇಶ್ವರಿ ದರ್ಶನ ಪಡ್ಕೊಂಡು ಹೋಗೋಣ, ಹುಟ್ಟಿದ ದಿನ ಅಲ್ವಾ ಅಂತ ಹೇಳಿ ಬಂದೆ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ. ನಾನು ಬಂದಾಗ ಆಗಲೇ ಆಲ್ಮೋಸ್ಟು ಈವ್ನಿಂಗ್ 4, 4:30ನೇ ಆಗಿತ್ತು ಅಂತ ಅಂದ್ಕೊಳ್ಳಿ. ಅಷ್ಟು ಲೇಟ್ ಆಯಿತು, ಆಗಲೇ ಹೇಳಿದ್ನಲ್ಲ ತುಂಬ ಕೆಲಸ ಇತ್ತು ಅಂತ ಹೇಳಿ. ಸೊ ಹಂಗಾಗಿ ಕೆಲಸ ಎಲ್ಲ ಮುಗಿಸಿ ಪೂಜೆ ಮುಗಿಸಿ ಬರುವಷ್ಟರಲ್ಲಿ 4, 4:30 ಈ ಥರ ಆಗಿತ್ತು. ಅಷ್ಟೊತ್ತಲ್ಲಿ ಜನ ಯಾರೂ ಇರಲ್ಲ ಅಲ್ವಾ, ಎಲ್ಲರೂ ಬೆಳಗ್ಗೆನೇ ಪೂಜೆ ಮಾಡಿಸಿರ್ತಾರೆ, ಇಲ್ಲ ರಾತ್ರಿ ಪೂಜೆ ಮಾಡಿಸಿರ್ತಾರೆ. ನಾನು ಸ್ನಾನ ಎಲ್ಲ ಆಗಿತ್ತು, ಪೂಜೆ ಎಲ್ಲ ಮುಗ್ದಿತ್ತು, ಮತ್ತೇನು ಊಟ ಗೀಟನೂ ಮಾಡಿರಲಿಲ್ಲ ಅಲ್ವಾ. ಸೊ ಹಂಗಾಗಿ ಪರವಾಗಿಲ್ಲ, ಬಿಸಿಲು ಟೈಮ್ ಏನಲ್ಲ ಅಲ್ವಾ ಅಂದ್ಬಿಟ್ಟು ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದೆ.
ಏನದು?
ಏನು ಏನು ಏನ್ರಿ ಕೂಕ ಬಂದ್ರಲ್ಲ ಆಚೆಯಿಂದ, ಎಲ್ಲ ಅವನು
ಹೋದ ಟ್ಯೂಷನ್ಗೆ.
ಅಲ್ಲೇ ಬಿಟ್ಟು ಬಂದ್ರಾ? ಅದೇನದು ಕೈಯಲ್ಲಿ
ಏನು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಏನು ಅಂತ
ತೋರಿಸಿ, ಏನು ಅಂತ ಓಪನ್ ಮಾಡ್ರಿ.
ತೋರ್ಸೋಣ. ಬಿಟ್ಬಿಡು, ಓಪನ್ ಮಾಡ್ತಾನೆ.
ಬೇಡ ಬೇಡ ಅಂದ್ರು ಕೊನೆಗೂ ತಕೊಟ್ಕ ಕರ್ಕ ಬಂದಿದ್ದೀರಲ್ಲ.
ಹೋಗ್ಬೇಕಂದ್ರೆ ಒಳಗೆ 100 ಕಿಲೋಮೀಟರ್ ಇದ್ದೆ ಅಂತೆ.
ಎಷ್ಟು ಕೊಟ್ರಿ?
ಒಂದು ಶಾರ್ಟ್ಸು ಅದು 100, 1050 ಅದು ಟೋಟಲ್ ಎರಡರಿಂದ.
ನಿಜ ಹೇಳಿ, ಅವನು 1,500 ಹೇಳಿದ್ದು.
ಡಿಸ್ಕೌಂಟ್ ಆಗಿ ಅದು.
ನಿಮಗೆ ಡಿಸ್ಕೌಂಟ್ ಮಾಡ್ಕೊಟ್ಬಿಟ್ರ ಶೂಸ್ನ?
ಹೌದು.
ಸುಳ್ಳು ಹೇಳ್ಬೇಡಿ.
ನಿಜ.
ಅವ್ನು ನೆನ್ನೆ ಕೇಳ್ದಾಗ್ಲೇ ಹೇಳ್ದ 1,500 ಅಂತ ಹೇಳ್ರಿ ಆಯ್ತು.
ಅದು 1,500ದು ಮೂವಿಂಗು, ಅದು 1350 ರೂಪಾಯಿ ಅಂತ. ಅದು ಮೂವಿಂಗ್ ಇಲ್ವಂತೆ ಇವಾಗ, ಇದು ಮೂವಿಂಗ್ ಅಂತೆ.
ಹಾಂ ಹಾಂ ಹಾಂ,
1200ಕ್ಕೆ 850 ಇದು, ಶಾರ್ಟ್ಸ್ 250.
ಅಲ್ಲಿಗೆ ಸಾವಿರದ
ಅದು ಡಿಸ್ಕೌಂಟ್ ಆಗಿ 1050.
1050 ರೂಪಾಯಾ? ಅದೇನು? ಏ ಸುಮ್ನಿರೋ ಪಿಂಕು, ಅದೇನು ಕಿಸ್ತು ದಬಾಕನು ನೋಡ್ತೀನಿ ನಿಮ್ಮ ಮಗ. ಇವು ತರಿಸ್ಕೊಬಿಟ್ಟು ಅಪ್ಪ ಮಗ ಆಡ್ತೀರಿ ಆಡ್ತೀರಿ ಏನಂತ ಹೇಳನೆ. ಶೂಸು ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ಏನಾರಿ ಶೂಸ್ ತುಂಬ್ಕೊಂಡವನೆ ಅಂತ. ಶೂಸು ಅವನವೇ ಬರೀ ಶೂಸ್ ಇರೋದು. ಇಲ್ಲಿ ಇಲ್ಲಿ ರೀ, ಅವ್ನು ಈ ಕಡೆ ಶೂ ಎಲ್ಲನೂ ಎತ್ತಾಕ್ಬಿಟ್ಟವನೆ ಕಣ್ರಿ. ಇಲ್ಲಿ ನೋಡಿ, ಇಲ್ಲಿ ಅವ್ರ ಅಪ್ಪಂಗೆ ಅವನದ್ರಲ್ಲಿ ಇಲ್ಲ ಅಂತ ತೋರ್ಸಕ್ಕೋಸ್ಕರ ಇಲ್ಲಿರೋ ಅವ್ನ ಶೂಸ್ಗಳಲ್ಲಿ ಒಂದು ಮೂರು ಜೊತೆ, ಅಂದರೆ ಈಗ ರೀಸೆಂಟಾಗಿ ಬುಕ್ ಮಾಡಿ ತರಿಸ್ಕೊಟ್ಟಿದ್ದಂಥ ಶೂಸ್ಗಳನ್ನ ಬಿಟ್ಟು ಇನ್ನೆಲ್ಲ ಶೂಸ್ಗಳನ್ನೂ ಇಲ್ಲಿ ಔಸ್ಬಿಟ್ಟವನೆ ಇಲ್ಲಿ ಬೇರೆ ಪಕ್ಕದ್ರಲ್ಲಿ. ಇಂಥ ಬುದ್ಧಿ ಕಲ್ತವನೆ ನೋಡಿ ಕಚಡ ನನ್ನ ಮಗ. ಏನಪ್ಪ ಈಗ ಬೈತಾಳೆ ಅಂತ ಅನ್ಕೋಬೇಡಿ. ಅಷ್ಟೆಲ್ಲ ಶೂ ಇಟ್ಕೊಂಡು ಏನು ತೋರಿಸ್ತೀನಿ ರೀ. ಇದಕ್ಕೆ ಏನಕ್ಕೆ ಅವನಿಗೆ ಸ್ಪೋರ್ಟ್ಸ್ಗೆ ಸ್ಪೋರ್ಟ್ಸ್ ಶೂಸ್ ತರಿಸ್ಕೊಂಡವನೇ ಬೇರೆಯವನ್ನ. ಇಷ್ಟೆಲ್ಲ ಮಡಿಕೊಂಡು ಏನು ಹೇಳ್ಬೇಕು ಏನು ಹೇಳನೆ ಅನ್ನೋದೇ ಗೊತ್ತಾಗಲ್ಲ ನನಗೆ. ನೋಡಿ, ಆಹಾ ಯಪ್ಪ, ಇಲ್ಲಿ ಮೊಳೆ ಬೇರೆ ಕೊಟ್ಟವ್ರೆ, ಮೊಳೆನ. ಯಪ್ಪ ರೀ, ಇದೇನ್ರಿ ಹಿಂಗೆ ಮೊಳೆ ಕೊಟ್ಟವ್ರೆ, ಮೊಳೆ ರೀತಿ ಕೊಟ್ಟವ್ರಲ್ರಿ. ಅವಕ್ಕೆ ಬೇರೆ ಸಪ್ರೇಟಾಗಿ ಸಾಕ್ಸ್ ತಗೊಂಡಿದ್ದೀರಾ? ಇದೇನಿದು ಶಾರ್ಟ್ಸ? ನಾನು ಸಾಕ್ಸ್ ಏಕೆ ಅಂತೀನಿ. ಈ ಆಟವ ರೀ, ದೊಡ್ಡ ದೊಡ್ಡ ಸ್ಪೋರ್ಟ್ಸ್ಗಳಿಗೆ ತಗೊಳ್ಳಂತವ ನೀವು.
ಹೌದು, 100.
ಏನು 1000 ಕಿಲೋಮೀಟ್ರ್ ಕಿಲೋಮೀಟರ್ ಕಿಲೋಮೀಟರ್ ಗಟ್ಲೆಗಳಲ್ಲಿ ಓಡೋರ್ಗೆ ಮಾಡೋರ್ಗೆ ತಗೊಳ್ಳೋದನ್ನ ನನ್ನ ಮಗ 100 ಕಿಲೋಮೀಟ್ರ್ 200 ಕಿಲೋಮೀಟ್ರು ಓಡಾಡೋಕ್ಕೇನೆ ತರಿಸ್ಕೊಬಿಟ್ಟವನೆ sports shoes, shorts, sports shorts. ಎಂಥ ಅಪ್ಪಂಗೆ ಎಂಥ ಬಲ್ಲರೆ ಮಗ ಉಟ್ಬಾರ್ದಾ ಏನ್ರಿ? ಹಾ ರೀ ರೀ, ಏ ಸುಮ್ನಿರ ಪಿಂಕು.
ಏ
ಎಂಥ ಅಪ್ಪಂಗೆ ಎಂಥ ಬಲ್ಲರೆ ಮಗ ಅಂತ ಏನ್ರಿ? ಆ
ನಡೆ. ಎಷ್ಟು ಹೇಳಿದ್ರು ಕೇಳ್ದ ನಂಗೆ ಬೇಕೇ ಬೇಕು.
ಅಲ್ಲಲ್ಲಲ್ಲಲ್ಲಲ್ಲೇ ನಡೀರಿ, ನೋಡಿದ್ದೀನಿ ನಾನುವೇ.
ನಿಜ.
ಎಲ್ಲ ಮಗ ಹೇಳ್ದಂಗೆ ಕುಂದು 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 ಅವ್ನು ನಾನು ಹೇಳಿದ ಮಾತೇ ಕೇಳ್ದಂಗೆ ಮಾಡಾಕ್ತವ್ರೆ ಫ್ರೆಂಡ್ಸ್ ಇವರಪ್ಪ. 249 ಇದೊಂದಕ್ಕೆ. ಏನು ಹೇಳೋಣ, ಏನಾದರೂ ಮಾಡ್ಕೊಳ್ಳಿ, ಅವರುಂಟು ಅವ್ರ ಮಗ ಉಂಟು. ನಾವು ಹೇಳಿದ್ರೆ ಕೇಳಿಕ್ಕಿಲ್ಲ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೋಬೇಕು? ಮಡಿಕಲಿ ಹಂಗಾರ ಅಲ್ಲೇ ಬಿದ್ದಿರಲಿ ಹೊರಗಂಟ. ನಮ್ಮ ಮನೆಯ ಸ್ಪೋರ್ಟ್ಸ್ ಮ್ಯಾನ್ ಬಂದ ನೋಡಿ, ಸ್ಪೋರ್ಟ್ಸ್ ಮ್ಯಾನ್.
ಇವಾಗ ಏನಿಲ್ಲ, ಚಕ ಚಕ್ ಅಂತ ಕಿಲೋಮೀಟರ್ ಕಿಲೋಮೀಟರ್ ಗಟ್ಟಲೆ ಓಡ್ತಾ ಇರೋದೆ. ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಪ್ರೈಸ್ ಕಪ್ ತಂದು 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 ನನ್ನ ಕೈಗೆ ಕೊಡ್ತಾ ಇರೋದೆ. ಅವ್ರ ಅಪ್ಪನ ಕತ್ಗೆ ಹಾರಗಳು ಸುರಿಮಳೆ ಸುರಿಸ್ತಾ ಇರೋದೆ. ಏನಂತೀಯ? ನಿಮ್ಗೆ ಯಾರಿಗಾದ್ರೂ ಚಳಿ ಟೈಮಲ್ಲಿ ಹೊಚ್ಕೊಳ್ಳೋಕ್ಕೆ ಶಾಲ್ ಬೇಕಿದ್ರೆ ಮೊದಲೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇರೋ ಏನೋ ಅವ್ನು ತರುವಂಥ ಶಾಲ್ಗಳೆಲ್ಲನೂ ನಾನು ನಿಮಗೆ ಪಾರ್ಸಲ್ ಮುಖಾಂತರ ಕಳಿಸೋ ವ್ಯವಸ್ಥೆ ಮಾಡ್ತೀನಿ, ಓಕೆನಾ? ಏನೋ ಅಂತೀಯ ಕುಶಾಲ್? ಹಾಂ, ಎಸ್ ಸರ್ ನೋ?
ಎಸ್, ಈ ವರ್ಷ ಕಪ್ ತಂದಿರೋದೆ ಮನೆಗೆ.
ಎಸ್. ಯಾವುದ್ರಲ್ಲೋ ಯಾವುದ್ರಲ್ಲೋ?
ಅದರಲ್ಲಿ long jump, high jump, throwball, running race ಎಲ್ಲದರಲ್ಲೂ.
ಹಾಂ ಹಾಂ ಹಾಂ. ಹಾರ ತಂದು ಹಾಕ್ತಾ ಇರ್ತಾನೆ ರೆಡಿಯಾಗಿ ಹಾರ ಹಾಕಿಸ್ಕೊಳಕ್ಕೆ.
ಅಮ್ಮ, ನಾನೇನು ಬೇಕು ಬೇಕು ಅಂತ ತೆಗೆಸ್ಕೊಂಡಿಲ್ಲ ಮಮ್ಮಿ.
ಬೇಡ ಬೇಡ ಅಂತ ತೆಗೆಸ್ಕೊಂಡ?
ಕಾಂಪಿಟೇಷನ್ ಐತೆ.
ಅಲ್ಲ, ಬೇಡ ಬೇಡ ಅಂತ ತೆಗೆಸ್ಕೊಂಡ?
ನನಗೆ ನಾಳೆ ಅಂಡರ್ 14 ಕಾಂಪಿಟೇಷನ್ ಐತೆ.
ಸರಿ ಆಯಿತು, ಬೇಡ ಬೇಡ ಅಂತ ತೆಗೆಸ್ಕೊಂಡ. ಹಂಗಾರೆ ಸೆಲೆಕ್ಷನ್ ಗ್ಯಾರಂಟಿ, ಸೆಲೆಕ್ಟ್ ಆಗೋದು ಪಕ್ಕಾ.
ರಿಲೇ ನಮಗೂ ಸೆವೆಂತ್ವರೆಗೂ.
ಹಾಂ, ಎಲ್ಲದರಲ್ಲೂ ಕಪ್ಪು ಹೊಡಿತೀಯ ನೋಡಪ್ಪ. ಕಪ್ಪಿ ಸಾರಿ ನಿನ್
ಚಾಂಪಿಯನ್ಶಿಪ್ ಅವಾರ್ಡ್ ತಗೊಬತ್ತೀನಿ ನೋಡ್ಕೊಳ್ಳಿ.
ಉಪ್ಪಲ್ಲೂ ಬರೀ ಗೇಮ್ ಮಾತ್ರ ಅಲ್ಲ, ಚಾಂಪಿಯನ್ಶಿಪ್ಪೇ ತಗೋಬತ್ತೀಯಾ?
ಅಂದರೆ ಎಲ್ಲದರಲ್ಲೂ ಒಂದರಲ್ಲೂ ಬಿಡ್ದಂಗೆ ಇಳಬೇಕು.
ಅದನ್ನೇ ಹೇಳ್ತಾ ಇರೋದು ನಾನು.
ಫಸ್ಟ್ ಅಲ್ಲ, ಸೆಕೆಂಡ್ ಬಂದರು ಓಕೆ, ಸೆಕೆಂಡ್ ಬಂದ್ರು.
ಬರೀ ಒಂದೊಂದು ಗೇಮ್. ಓ, ಅದನ್ನೇ ನಾನು ಹೇಳ್ತಾ ಇರೋದು. ಜಸ್ಟ್ ಒಂದೊಂದು ಗೇಮಲ್ಲೆಲ್ಲ, ಇಡೀ ಗೇಮ್ಸಲ್ಲೆಲ್ಲ ಗೆದ್ದು ಚಾಂಪಿಯನ್ಶಿಪ್ಪೇ ತಗೋಬತ್ತಿ ಏನು?
ಚಾಂಪಿಯನ್ಶಿಪ್ ಅವಾರ್ಡ್ ಇಷ್ಟು ಉದ್ದ ಇಷ್ಟು ಅಗಲ ಬರುತ್ತೆ.
ಪಕ್ಕಾ ಹಂಗಾದ್ರೆ ಫಿಕ್ಸು ಅದು. ಆ
ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ ತಮಾಷೆಗೆ.
ಹ್ಞೂ, ನೋಡುಮ.
ನೋಡಿ ಮುಳ್ಳು ಮುಳ್ಳು.
ಅದು ಹಾಕೊಂಡು ಓಡೋದು ಚುಚ್ಬೇಡ. ನಾನು ನೋಡಿದೆ ಆಗಲೇ, ಎಷ್ಟು ಶಾರ್ಪ್ ಐತೆ ನೋಡು, ಸಿಕ್ಕಾಪಟ್ಟೆ ಶಾರ್ಪ್ ಐತೆ.
ಬೇರೆಯವ್ರ ಕೈಲಿ ತುಣಿದ್ರೆ ಹೋಯ್ತು.
ಏನಾದರೂ ಪ್ರಾಬ್ಲಮ್ ಆಮೇಲೆ ಕಾಪ್ ಕಿಪ್ತಲ್ಲಿ ಯಾರಿಗಾರ ತುಣ್ಗಿಂದ್ಬಿಟ್ಟಿಯೇ.
ಸರ್ದೋದಾಗ ಆವಾಗ
ಅಲ್ಲ, ಅವ್ನ್ ಬರೀ ಒಂದ್ ಗೇಮಲ್ಲಿ ತತ್ತೀನಿ ಅಂತ ಇಲ್ಲ, ಎಲ್ಲ ಗೇಮಲ್ಲೂ ಗೆದ್ದು ಚಾಂಪಿಯನ್ಶಿಪ್ ತಕ ಬಂದನಂತೆ.
ತಗೊಬಂದು ಈಗ.
ಎಲ್ಲಾದ್ರಲ್ಲೂ ಗೆದ್ರೆ ಅವನ್ನೇ ಚಾಂಪಿಯನ್ ಮಾಡ್ತಾರಲ್ಲ, ಚಾಂಪಿಯನ್ಶಿಪ್ ತಕ ಬಂದನ. ಅದಕ್ಕೆ ಹೇಳ್ತಾ ಇರೋದು ನಿಮ್ಗೆ ಹಾರ ಹಾಕಿಸ್ಕೊಳಕ್ ರೆಡಿಯಾಗಿ ಅಂತ.
ಮಾ ಜೋಕ್ ಮಾಡಬೇಡಿ ನೋಡಿ ಫ್ರೆಂಡ್ಸ್. ಹೋದ ವರ್ಷ ಅಲ್ಲ, ಆದರೂ ಹೋದ ವರ್ಷ ನನಗೆ 2 ಮೆಡಲ್ ತಂದು ಮಡಗಿತೀನಿ ಮನೇಲಿ, 2 ಮೆಡಲ್ನ.
ನೋಡೋಣ ಎಲ್ಲೋಯ್ತೀನಿ ಫ್ರೆಂಡ್ಸ್. ಜೊತೆಗೆ ನೀವೆಲ್ಲೋಯ್ತೀರಾ ಫ್ರೆಂಡ್ಸ್?
ಹಾಂ, ಚಾಮುಂಡಿ ಸ್ಟೇಡಿಯಮಲ್ಲಿ ನೋಡಿರಿ ಬನ್ನಿ.
ನೀವು ಇರ್ತೀರಾ ನೋಡಿ, ನಾನು ನೋಡ್ತೀನಿ ಫ್ರೆಂಡ್ಸ್. ನೋಡೋದ್ರ ಜೊತೆಗೆ ನಿಮಗೂ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಎಲ್ಲೋಯ್ತೀನಿ, ನೀವೆಲ್ಲೋಯ್ತೀರಾ ನೋಡೋಣ ಅಲ್ವಾ? ನೀವು ಈಗ ಸದ್ಯಕ್ಕೆ ನಗಬೇಡಿ, ಅಲ್ಲಿನೇ ನಗಿಸ್ತೀನಿ. ಎಲ್ಲ ಹೇಳಿ? ಚಾಮುಂಡಿ ಸ್ಟೇಡಿಯಮಲ್ಲಿ.
ಎಲ್ಲಿ ಹೇಳು?
ನಾಳೆ ಅಂಡರ್ 14 ಇರ್ತದೆ, ಬಂದು ಹೇಳ್ತೀನಿ.
ಮಾಡುವವನು ಆಡುವುದಿಲ್ಲ, ಆಡುವವನ ಕೈಯಲ್ಲಿ ಮಾಡಲು ಸಾಧ್ಯವಿಲ್ಲ. ಮಾಡಲು ಸಾಧ್ಯವಿಲ್ಲದವನು ಮಾತ್ರ ಆಡಿ ತೀರಿಸಿಕೊಳ್ಳಬಲ್ಲ. ವಾರೆ ವಾ ಶೀಲಾ, ಎಂತ ಕವಿತೆನ ಗಾದೆನ ಗೊತ್ತೈತಿಲ್ಲ, ಹೇಳ್ಬಿಟ್ಟೆ. ಕುಶಾಲ್, ಆ ನಿಮ್ಮಮ್ಮ ಕವಿತ್ರಿ ಆಗ್ಬಿಟ್ಲು ಕಣೋ. ಅಪ್ರಿಷಿಯೇಟ್ ಮಾಡು. ಓಕೆ, ಬ್ಯಾಗ್ ಎತ್ಕೊಬಂದು ಇಡು ಒಳಕ್ಕೆ.
ನೋಡಿ, ಕಂಪ್ಲೀಟ್.
ನಾನು ಆಗ್ಲೇ ತೋರಿಸ್ದೆ ತಗೊಬಂದಾಗ್ಲೇನೆ ಕಣಂತೆ, ಎದ್ ಬಾ.
ನೋಡಿ ನನ್ನ ಕಾಲಿಗ.
ನೋಡ್ದೆ ಕಣಂದ್ ಬಿಡು. ಅದು ಹೆಂಗಾದ್ರೂ ಅದು ಹಾಕೊಂಡು ಓಡಾಕಾಯ್ತದೆ ಅನ್ನೋದೇ ನನಗೆ. ಅಲ್ಲಿ ಅಲ್ಲಲ್ಲೇ ಅಂಟ್ಕತ್ತದೆ, ಚುಚ್ಕತ್ತದೆ. ಓ ಓ ಓ ಓ ಓ.
ಒಂದ್ಸಲ ಟ್ರಯಲ್ ತೋರಿಸ್ತದೆ.
ಹ್ಞೂ, ಟೈಲ್ಸ್ ಕಿತ್ತಾಕ್ಬಿಟ್ಟಿಯಾ? ಏನ್ ಹೆಂಗಾದ್ರೂ ಆಗ್ಲಿ ಆಮೇಲೆ. ಆಯ್ತದ ಖುಷಿ? ಗೊತ್ತಿಲ್ಲ ನನಗೆ ಕಣಪ್ಪ.